ಪಾರಿ, ಅದು ಜಾಕೆಟ್ ಕೊಟ್ಟಿದ್ದಿಲ್ಲ ನಿನ್ನೆ, ಉಟ್ಕೊಂಡ್ ನೋಡಿದೆ. ಅದು ಭಾಳ ಮ್ಯಾಗ ಆಗ್ಬಿಟ್ಟತೆ. ಮುಂದೆ ಕೊಳ್ಳಂತೆ ಒಂಚೂರು ತಳ ಆಗತ್ತೆ, ತೆಗಿಬೇಕವ. ಹಂಗ ಹೊಲ್ದೆ ಅಂದ್ರೆ ಯಾರು ಉಟ್ಕೊಂತಾರ ಹೇಳು? ಅದು ನಿನ್ನೆ ಉಟ್ಕೊಂಡ್ ತೋರಿಸಿದಲ್ಲ, ಅದ ಜಂಪರ್ ಏನ್ಲೇ ಸಮಿ? ಹೂನ, ಅದ ಜಾಕೆಟ್ ಬರಬರಿ ಆಗಿದ್ದಿಲ್ಲ ಅದಲ್ಲ. ಅದಲ್ಲ ನೀನು ನೋಡ್ದಲ್ಲ ಹೆಂಗ ಎಷ್ಟು ಎತ್ತಿ ಹಿಂಗ್ ಕುತ್ತಿಗೆ ಹತ್ತ ಬಂದ್ಬಿಟ್ಟತ್ತ ಪಟ್ಟೆ ಅನ್ನೋದು. ಹಂಗ ಬಂದೆ ಅಂದ್ರೆ ನಮ್ನಿ ಉಸುಲ್ ಸಿಕ್ಕಂಗ ಆಕತ್ ಬಿಡ ಯವ್ವ. ಅದನ್ನ ಯಾರು ಉಡ್ಬೇಕು? ಅದಕ್ಕೆ ಒಂಚೂರು ಕೊಳ್ಳ ದೊಡ್ಡದ್ ಮಾಡ ಅಂತಂದು ಹೇಳಾಕ್ ಬಂದಿದ್ದೆ. ಅಲ್ಲಲ್ಲಿ ನಿನ್ನೆ ಕರೆಕ್ಟ್ ಆಗಿತ್ತದ, ನಾನು ನೋಡೇನಲ್ಲಿ ಉಟ್ಕೊಂಡದ್ದು. ಸುಮ್ಮನೆ ಹಂಗೆ ಹೇಳ್ಬೇಡ ಬಿಡ್ಲೆ, ಎಂತ ಚಲೋ ಹೊಲಿತಾಳಕಿ. ಸುಮ್ಮನೆ ಹಂಗೆ ಒಂದು ಹೆಸರಿಟ್ರೆ ಹೆಂಗೆ ಹೇಳು? ಅದು ಅಲ್ದನ ಕರೆಕ್ಟ್ ಜಂಪರ್ ಇನ್ನೊಟ್ಟು ಕೆಳಗೆ ಮಾಡಿಸಿದೆ ಅಂದ್ರೆ ಹೆಂಗೆ ಅಸಹ್ಯ ಅಂಗಿಲ್ಲ ಅದು. ಸೆರಗ್ ಒಂಚೂರು ಅಪ್ಪಿ ತಪ್ಪಿ ಸರಿತ ಅಂದ್ರೆ ನೋಡವ, ಥು, ಓಟು ಬಂಡಾಟ. ಅಯ್ಯ ಶರಕ, ನಿಂದೊಳ್ಳೆ ಕತೆ ಐತ್ ನೋಡು. ಉಡಕ್ ನಾನ ನೀನ. ಅದು ಸರಿ ಆಗಿಲ್ಲ ಜಂಪರ್, ನೀ ಸುಮ್ಮನೆ ನಿಂದರು, ನಾ ಎಲ್ಲ ಆಕಿ ಕಡೆ ರೆಡಿ ಮಾಡಿಸ್ಕೊಂಡು ಹೋಕ್ಕನಿ. ನಾ ಹೇಳಿದ್ನಲ್ಲ ಪಾರಿ, ಹಂಗ ಮಾಡ್ಕೊಡ್ಬೇಕು ನೋಡು. ಒಂದು ಜಾಕೆಟ್ ಡೀಪಾಗಿ ತೆಗಿಬೇಕು ನೆಕ್. ನೋಡ್ದೆ ಅಂದ್ರ ಮಸ್ತ್ ಕಾಣ್ಬೇಕು. ಹಂಗ ತೆಗಿ, ಆಮೇಲೆ ಇಸ್ಕೊಂಡ್ ಇಟ್ಕೊಂಡು 4 ದಿನ ಬಿಟ್ಟು ಹಂಗ ತಕ್ಕೊಡ್ಬೇಡ ಒಂದ್ ಜಾಕೆಟ್ ಮಾಡೇನ್ ತಗ ಅಂತಂದು. ಹಾ, ಈಗ ಹೇಳಿರ್ತ ನೋಡು.
ಅಯ್ಯ, ಮಾಡಿದ್ದ ಹೊಳ ಮಳ ಮಾಡ್ಬೇಕೇನ? ನೀ ಹೆಂಗೆ ಅಳತೆ ಕೊಟ್ಟಿರ್ತಿ ಹಂಗೆ ಹೊಲ್ದಿರ್ತೇನೆ ನಾನು. ಮತ್ತೆ ಮತ್ತೊಂದು ಮಾಡಾಗ ಕೆಡ್ಸನ್ ಬಾ ಅನ್ನಕ ನನಗೇನು ಬೇರೆ ಕೆಲಸ ಇಲ್ಲ ಅಂತ ಮಾಡೇನು? ಬೇಕಾದಷ್ಟು ಅರಿಬಿದ್ದವು ನನಗಾಲ. ಈಗ ಪಂಚಮಿ ಅರ್ಬಿತ್ತು ಅಂತಂದು ಹಾಕ್ಯಾರ ಜನ. ನಾ ಎಲ್ಲಿ ಮಾಡಕ್ಕೆ ಹೋಗ್ಲಿ? ಮಾಡೋದಲ್ಲ. ಅಂತ ಮಿಕ್ಕಿ ಮಾಡಬೇಕಂದ್ರ ಅದ್ರದ್ದು ಚಾರ್ಜ್ ಕೊಡು ಅಂದ್ರೆ ಮಾಡ್ತೇನೆ ನಾನು.
ಹೂವ ಬೆಂಡ್ಲಿ, ಅಲ್ಲ ಅಷ್ಟಕ್ಕೊಂದ್ ರೊಕ್ಕ ಕೊಟ್ಟು ಜಂಪರ್ ಹೊಲ್ಸೇನಿ, ಮತ್ತೊಂದ್ ತಟ ರಿಪೇರಿ ಮಾಡ್ಕೊಡಕ್ ಅದಕ್ಕೂ ಬೇರೆ ರೊಕ್ಕ ಕೊಡ್ಬೇಕ ನಿನಗ?
ಹಾಂ, ಇಲ್ಲಿ ತಡಿ, ಪುಕ್ಷಟೆ ಮಾಡ್ಕೊಡ್ತಾನೆ ನಿನಗೆ. ಹಂಗ ಉಟ್ಕೊಂಡು ಉಟ್ಕೊಂಡು ನೋಡ್ಕೊಂಡು ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ ಅಂತ ಬಾ. ಅದ್ಯಾಕೆ ಸರಿಯಾಗಂಗಿಲ್ಲ? ಈಗ ಇಷ್ಟು ದಿನ ಹೊಲ್ ಕೊಟ್ಟಿಲ್ಲೇನ? ಮತ್ತು ನೋಡಿದ್ರ ನಾಟಕ ಮಾಡ್ತಿದ್ದಿ. ರೊಕ್ಕ ಕೊಡೋದಂದ್ರೆ ಆಗಂಗಿಲ್ಲ ನಿಮಗೆ. ಬರೇ ಇಂಥವು ಅಡ್ಡದ್ರಿಡ್ಡ ಮಾತಾಡ್ರೆ ಮಾತಾಡ್ತೀರಿ.
ಆತಾತ, ನಾಯಿ ಒದರ್ದಂಗ ಒದರ್ಬೇಡ. ಅದೇನ್ ರೊಕ್ಕ ಕೊಡ್ತಾನೆ, ಮೊದ್ಲು ನೆಕ್ ಡೀಪ್ ಮಾಡು. ಸುಮ್ಮಿ, ನಾ ಹೇಳೋದ್ ಕೇಳ, ಹಂಗ ತೆಗಸ್ಬೇಡ ಕೊಳ್ಳ. ಅತಿ ಅಷ್ಟು ಕೊಳ್ಳ ತೆಗ್ಸಿದಂದ್ರ ಅದೇನ್ ಜಾಕೆಟ್ ಅನ್ಸ್ಕೊಂತತೆ, ಬ್ರಸರ್ ಆಕತ್ ನೋಡ ಆಮ್ಯಾಗ. ಆಗ್ಲಿ ಬಿಡ ಶರಕ್ಕ, ಅದ್ ಹಂಗ ಆಗ್ಲಿ, ಅದನ್ನ ಉಡ್ತಾನ ನಾನು. ನಡಿ, ಮಾಡ್ತಾಳ ನೀ ನಡು, ನೀ ಏನ್ ಮಾತಾಡ್ಬೇಡ. ಬರ್ತಂತಾಳಲ್ಲೇ ಪಾರಿ ನಾನು.
ರೊಕ್ಕ ಇಟ್ಟು ಹೋಗಲೆ, ಹಂಗ ಬರ್ತಾನೆ ಅಂದ್ರೆ ನನಗೇನು ಹಂಗ ಬರ್ತಾವೇನ? ದಾರ, ಉಕ್ಸು, ಸೂಜಿ ಅವೆಲ್ಲ ಮತ್ತು ಕುಂತ್ ಮಾಡೋದು, ಮತ್ತು ಮ್ಯಾಲೆ ನಿಮ್ಮ ತಿರ್ಗಾ ಬರ್ಗಾ ರಿಪೇರಿ ಕೆಲಸ ಮಾಡೋದು ಆಕತ್ ನೋಡ್ ನಂದು.
ಅಯ್ಯ, ಕೊಡ್ದಂತಾಗ, ಅದಕ್ಕೆ ಯಾಕೆ ನಾ ಹರ್ಕೊಂಡ್ ಹಂಗ ಹರ್ಕಂತೀವಿ? ಫೋನ್ ಪೇ ಮಾಡ್ತಂತಾಗ ಬರ್ತೈತ್ ನನಗ ಮಾಡಾಕ.
ಹ್ಞೂ, ಸರಿ ತಗ, ಹೋಗಂಗಾರ. ಇನ್ನೊಂದ್ಸಲ ಬಾರ್ಲೆ ಸುಮ್ಮನೆ, ನಿನಗೆ ಐತಿ ನೋಡುವಂತಿ. ನಿನ್ನ ಜಾಕೆಟ ಹಿಡಿಯೋದಲ್ಲ ನಾನು. ಊರನ್ನರು ಎಲ್ಲರೂ ಹೊಲದ್ರೆ ನಿನ್ ದೊಬ್ಬಕ್ಕಿದ್ದ ಜಾಕೆಟ್ ಹೊಲಿಯಂಗಿಲ್ಲ. ಹೋಗಿ ಪೇಟೆಗೆ ಹೊಲಿಸ್ಕೊಂಬರುವಂತಿ ಅಂದ್ರಾರು ಹುಡ್ತೈತಿ. ಅಲ್ಲಿ 300 ರೂಪಾಯಿ 400 ರೂಪಾಯಿ ಕೊಟ್ಟು ಹೊಲಿಸ್ಕೊಂತೀರಿ. ಹಂಗಾಗಿ ಸುಮ್ಮನೆ ಬರ್ತೀರಿ. ಇಲ್ಲಿ ನಾ ಸಸ್ತದಾಗ ಹೊಲಿತಾನಲ್ಲ, ಹಂಗಾಗಿ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಹಿಡ್ಕೊಂಬರ್ತೀರ ಅದನ್ನು. ಅಲ್ಲಿ ಲೂಸ್ ಆತು, ಇಲ್ದು ಏರೈತಿ, ಅವು ಏನಾಗಿರ್ಬೇಡ. ಸುಮ್ಮನೆ ಒಂದು ಜಾಕೆಟ್ಗೆ ಹೆಸರಿಡೋದು.
ಎಷ್ಟು ಅದಾರ ನೋಡಿ ನಮ್ಮ ಮನೆಯವರು. ಬರ್ತಾನೆ ಬರ್ತಾನೆ ಅಂತ ಮೆಸೇಜ್ ಹಾಕಿದ್ರು, ಕಡೆ ಮದುವೆನ ಮುಗೀತು, ಇನ್ನೂ ಆದ್ರೂ ಬರಕ್ಕೆ ತಯಾರಿಲ್ಲ. ಎಲ್ಲಿದಾರನ? ಮೊದಲು ಇವ್ರನ್ನ ಪತ್ತೆ ಹಚ್ಬೇಕು. ಇವ್ರಿಗೆ ಎಷ್ಟೊತ್ತಿದ್ರು ತಾಯಿ ತಂಗಿ ಅವರಿದ್ರೆ ಅಷ್ಟೇ ಸಾಕು. ನನ್ನ ಫೋನ್ ಒಂದು ರಿಪ್ಲೈ ಮಾಡುವಲ್ಲ ನೋಡು. ನಾ ಒಂದಿನ ಊರು ಹೋದ್ರೆ ನನಗೆ ಬಿಟ್ಟಿರೋಕ್ಕಾಗಲ್ಲ ಅಂತಂದು ಅನ್ನೋರು. ಅಂತಂದು ನೋಡಿದ್ರೆ ಇಂಥ ಮದುವೆ ಐತಿ ಅಂದ್ರು ಬಂದಿಲ್ಲ ಅಂದ್ರೆ ನನಗೆ ಹೆಂಗೆ ಏನು ತಿಳ್ಕೊಬೇಕು ಅನ್ನೋದೇ ಗೊತ್ತಾಗವಲ್ದು. ಬರಲಿ, ಬಂದ್ರಂದ್ರೆ ನಾನು ಮಾತಾಡೋದೇ ಇಲ್ಲ ನಾನು ಅವ್ರ ಜೊತೆಗೆ.
ಲಲಿತಕ್ಕ, ಶಾರು ಬರ್ರಿ, ನಾವು ಒಂದೊಂದು ಫೋಟೋ ತೆಗ್ಸ್ಕೊಳ್ಳೋಣ. ಪಟ್ಟನ ಒಂದು ಫೋಟೋ ತೆಗ್ಸ್ಕೊಂಡು ಮೊದ್ಲು ಮನೆಗೆ ಹೋಗ್ಬೇಕು ನಾವು. ಮತ್ತೆ ಮದ್ಮಕ್ಳು ಬರತ್ತಿಗೆ ನಾವು ಒಟ್ಟು ಆರ್ತಿ ಪಾರ್ತಿ ಅಣಿ ಮಾಡ್ಬೇಕಲ್ಲ, ಅದಕ್ಕೆ ನಿವಾಳಿ ಆರ್ತಿ ಮಾಡ್ಬೇಕ, ಅದಕ್ಕೆ ತಯಾರು ಮಾಡ್ತೇನೆ ನಾವು ಹೋಗಿ.
ಹ್ಞೂ, ಅಷ್ಟು ಮಾಡ್ರಲ್ಲೇ, ನಡ್ರಿ, ನಾ ಬರ್ತಾನಂತೆ ಇವ್ರನ್ನ ಕರ್ಕಂಡು.
ಆಶಾ, ಮದ್ಮಕ್ಳು ಬರೋದಿನ ತಡ ಆಕತ್ತೇನ?
ನನಗೆ ಗೊತ್ತಿಲ್ಲ ರೀ ಶಾರಕ್ರ, ಅವ್ರಿಗೆ ಗೊತ್ತು. ನಾನು ನಿಮ್ಮ ಜೊತೆಗೆ ಬಂದ್ಬಿಟ್ಟೆ. ನೀವು ಮುಂದೆ ಬಂದ್ರಿ ನಾಲ್ಕು ಹೆಜ್ಜೆ, ನಾ ಒಂದು ಸ್ವಲ್ಪ ಹಿಂದಿಂದ ಬಂದೆ.
ಇಲ್ಲ ಬಿಡವ, ಅದಕ್ಕೆ ಯಾಕೆ ಇದು ಮಾಡ್ಕೊಂತಿದ್ದಿ? ಹೌದು, ಯಾಕೆ ಇಷ್ಟು ಬೇಸರ ಮಾಡ್ಕೊಂಡಿಯಲ್ಲ? ಅಲ್ಲೇ ಮದ್ವೆ ಮನೆಗೆ ಅಂತ ಬೇಸಿತ್ತವ ನಕ್ಕಂತ ನಿಮ್ ತಮ್ಮಂಗ ಅಲ್ಲಿ ನಿಂದ್ರಕ್ಕವ ಇಲ್ಲಿ ನಿಂದ್ರಕ್ಕವ ಅಂದು ಎಷ್ಟು ಫೋಟೋ ತೆಗೆಸ್ಕೊಂಡ ನಿನ್ ಜೊತೆಗೆ. ನೋಡು, ಏನ ಅದು ಇಲ್ಲ ಇದು ಇಲ್ಲ ಅಂದ್ರೂ ಫೋಟೋದರ್ ಮಾತ್ರ ನೆನಪಿರಲ್ಲ ನಿಮ್ಮ ಅಣ್ಣ, ನಿಮ್ ತಮ್ಮ. ಅಲ್ಲಲ್ಲಿ ಕೇಳೋ ಮಾತೇನಿದೆ? ಯಾಕೆ ಬೇಸರ ಮಾಡ್ಕೊಂಡ ಅಂತ ನಿನಗೆ ಗೊತ್ತಿಲ್ಲ? ಅಯ್ಯ, ಶಾಣೆಕಿದೆ ನೋಡಿ ನೀನು. ಎದಕ್ ಮಳೆ ಮಾಡ್ಯಾನ ನೋಡಿ ಎಷ್ಟು ವರ್ಷ ಸುಮ್ಮನೆ. ಅಲ್ಲ, ಪಾಪಕ್ಕೆ ಗಂಡ ಬಂದಿಲ್ಲ, ತಮ್ಮನ ಮದುವೆ ಇಂಥ ಟೈಮ್ನಾಗ ಬಂದಿಲ್ಲ ಅಂದ್ರೆ ಮತ್ತೆ ಯಾ ಹೆಂಡತಿ ಬೇಸರ ಆಗಂಗಿಲ್ಲ, ಅದಕ್ಕೆ ಬೇಸರ ಆಗ್ಯಾಳ. ಅದನ್ನ ಕೇಳೋ ಅಂತ ಮಾತೇನು?
ಅದು ಖರೆ ರೀ, ಆದ್ರೆ ಅವ್ರು ನನ್ನ ಜೊತೆ ಫೋನ್ನಾಗರ ಮಾತಾಡಿ ನನಗೆ ಹಿಂಗೆ ತೊಂದರೆ ಆಗೈತಿ, ಬರೋಕ್ಕಾಗಲ್ಲ, ನೀನ ಹೆಂಗಾರ ಇದು ಮಾಡ್ಕೆ ಇದು ಒಂದ್ಸಲ, ಮತ್ತು ಮುಂದೆ ಯಾವ ಫಂಕ್ಷನ್ ಇದ್ದಾಗ ಇಬ್ಬರ ಜೊತೆ ನಿಂದ್ರನಂತ ಅಷ್ಟು ಮಾತಾಡಿದ್ರೆ ನನಗೆ ಎಷ್ಟೋ ಖುಷಿ ಆಕತ್ತು. ಅವ್ರು ನನ್ನ ಫೋನ್ ಒಂದು ರಿಪ್ಲೈ ಮಾಡಾಕತ್ತಿಲ್ಲ, ಬರೀ ಮೆಸೇಜ್ ಮಾಡ್ತಿದ್ರು. ಇವತ್ತು ಮೆಸೇಜ್ ಮಾಡಿದ್ರೆ ಮೆಸೇಜ್ ಸತ್ಯ ಮಾಡಿಲ್ಲ. ನನಗೆ ಹೆಂಗೆ ಆಗ್ಬಾರ್ದು ಹೇಳ್ರಿ?
ಅಯ್ಯ, ಇಷ್ಟ ಏನ? ಅದಕ್ಕೆಲ್ಲ ಯಾಕೆ ಬೇಸರ ಮಾಡ್ಕೊಂತೀವ? ಅಕಸ್ಮಾತ್ ಫೋನ ಕೆಟ್ಟಿರ್ಬೋದು, ಹೌದಲ್ಲ? ಕೆಲಸದಾಗ ಏನಾರ ಬಿಸಿ ಇರ್ಬೋದು. ಮೊದ್ಲ ಗೌರ್ಮೆಂಟಿನ ಕೆಲಸ ಈಗೆಲ್ಲ ಕಡೆಗಿನ ಭಾಳ ಬಿಗಿ ಬಂದೋಬಸ್ತ್ ಮಾಡ್ಯಾರವ. ಒಂದ್ ನೋಡು, ಅಲ್ಲಿ ಫೋನ್ ಉಪಯೋಗ ಮಾಡಂಗಿಲ್ಲ, ಇಲ್ಲಿ ಮಾಡಂಗಿಲ್ಲ ಅಂದು ಕಂಡೀಷನ್ ಜಾಸ್ತಿ. ಅದ್ರ ಬೇರೆ ಫೋನ್ಗೆ ಏನಾರ ಆಗಿರ್ಬೇಕು, ಸೀದಾ ಬಂದು ಬೆಟ್ಟನ ಆದ್ರ ಆತ ಅಂತ ಸುಮ್ಮನೆ ಇರ್ಬೇಕು ತಗ.
ಸುಮಕರ, ನೀವು ಅಂದಂಗೆ ಆತಂದ್ರೆ ಆ ದೇವ್ರಿಗೆ 101 ತೆಂಗಿನಕಾಯಿ ಹೊಡಿತೇನೆ ನೋಡ್ರಿ, ಸಾಕು ನನಗೆ. ನನ್ನ ಗಂಡ ಮನೆಗೆ ಬಂದ್ರೆ ಅಷ್ಟೇ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ.
ಬರ್ತಾರ ಬಿಡವ, ಅದಕ್ಕೆ ಯಾಕೆ ಅಷ್ಟು ಚಿಂತೆ ಮಾಡ್ತಿದಿ? ಹೋಗ್ ಬಟ್ಟೆ ಪಟ್ಟೆ ಬದ್ಲಿ ಮಾಡ್ತೇನ, ಮಾಡ್ಕೊಂಡು ಒಂದ್ ಸ್ವಲ್ಪ ರೆಸ್ಟ್ ಮಾಡೋಗ್ ನೀನು. ಬೇಡಲೇ ಸುಮ್ಮನೆ, ಈಗ ಯಾಕೆ ಕಳ್ಸೈತಿ ಈಕಿಗೆ? ಅವ್ರ ತಮ್ಮ ಅವ್ರು ಬರ್ವಲ್ರಕ್ಕ ಒಟ್ಟು ನಿವಾಳಿ ಪಾವಳಿ ಮಾಡಿ ಆಮೇಲೆ ಬದ್ಲಿ ಮಾಡ್ಕೊಳಕ್ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಳಕ್ ಹೋಗ್ಬೇಕು, ಅವ್ರು ಬಂದು ಇಲ್ಲಿ ಬಾಗಲ್ದಾಗ ನಿಲ್ಬೇಕು, ಹಂಗಕತಿ. ಅಯ್ಯೋ ಶರಕ್ಕ, ಬಂದ ಬಿಟ್ರು ನೋಡಿ ನೀ ಅಂದಂಗನ. ನಡಿವ, ಆರತಿ ತಗ, ಇದನ್ನ ತಗಂದ ಆರತಿ ಮಾಡಿ ಆ ಮದ್ಮಕ್ಕಳನ್ನ ಒಟ್ಟು ಆ ಕಡೆ ದೇವ್ರ ಮನೆಗೆ ಕಳಿಸ್ಬಿಡಿ ಏನ.
ಏ ನಿಲ್ರಿ ನವೀನ, ಒಳಗ್ ಬರ್ಬೇಡ ನಿಲ್ರಿ. ಆರತಿ ಮಾಡಕ್ಕಾಗಿ ಇಷ್ಟೋ ತನಕ ಕಾಯ್ಕೊಂಡ್ ಬಂದ್ ನಿಂತ್ಕೊಂಡ ನಾವು, ನೀವು ಹಂಗ ದಡಗ್ಗನ ಬಂದ್ಬಿಟ್ರೆ ಹೆಂಗ್ ಮದ್ಮಕ್ಳು? ಇಲ್ಲಿ ಬರ್ಬೇಡ್ರಿ, ತೊಳಿ ಹಾಕ್ಬೇಕತಿ. ಹಂಗಾಸಿ ದೇವ್ರ ಮನ್ಯಾಗ ಹೋಗಿ ಕೈ ಮುಗಿದು ಆಮೇಲೆ ಮಾಲಿ ಪಾಲಿ ತೆಗೆದ್ ಬಿಡ್ರಿ ಅವನೇನ.
ಲಲ್ಲಿ, ನೀ ಬಾರ್ಲಿ ಒಳಗ. ಅವ್ರ ಮದ್ಮಕ್ಳೇನ ಬರಂಗಿಲ್ಲ, ಆಟ ತೊಲಿ ಆಕತಿ. ನಿನಗೇನ ಏನ್ ಹೊಸ ಮದ್ಮಗಳೇನ? ಬಾ ಹಿಂಗಾಸಿ. ಏನ್ ನಿನಗೂ ಆರತಿ ಮಾಡ್ತಾರಂತ ನಿಂತ್ಕಂದೀಯ?
ಅಯ್ಯ, ನೀವೊಂದು ಏನು ಅವ್ರನ್ನ ದುಡ್ಕೊಂತಾನ ಬರ್ಬೇಕೇನು? ಒಂಚೂರು ಸರ್ಕಣ ತನಕ ಟೈಮ್ ಇಲ್ಲ ನಿಮಗೆ, ಪುರ್ಸತ್ ಇಲ್ದಂಗೆ ಮಾಡ್ತೀರಿ ನೋಡು. ನಾನೇ ನನ್ನ ನಿಮ್ಗೆ ಆರತಿ ಮಾಡ್ತಾರ ಅದಕ್ಕೆ ನಿಂತ್ಕೊಂಡನಿ ಅಂತಂದೆ.
ಹಂಗ ನಕಲಿ ಮಾಡಿದ್ ಬಿಡ್ಲಿ, ಅದಕ್ಕೆ ಯಾಕೆ ಬಿಸಿಟ್ಟಕ್ಕಿದಿ?
ಏ, ನಕಲಿ ಮಾಡಿದ್ರಂತ ನಗಿನ ಬರಲಿಲ್ಲ.
ಆಶೆ ಹಿಂಗ ಈ ಕಡೆಯಿಂದ ಎಡಗಡೆಯಿಂದ ಬಲಕ್ ಮೂರ್ ಸಲ, ಬಲಗಡೆಯಿಂದ ಎಡಕ್ ಮೂರ್ ಸಲ ಹಿಂಗ್ ತೆಗೆದು ಅಡ್ಡ ಹಾಕ್ಬಿಡ ಏನ.
ಹ್ಞೂ ರೀ ಸುಮಕರ, ಹಿಂಗೆ ಮಾಡಿ ಇದನ್ನ ತಾಟ ಅಲ್ಲೇ ಬಿಡ್ಲೆ ತಗೊಂಬರಲ್ರಿ?
ಬೇಡ ಬೇಡ, ಈಗ ಡಬ್ಬ ಹಾಕಿ ಕೈ ಬಿಡು, ಇವ್ರ ಮದ್ಮಕ್ಳು ಒಳಗ್ ಹೋಗ್ಲಿ, ಆಮ್ಯಾಗ ಅಲ್ಲೇ ನೀರ್ ಹಾಕಿ ತೊಳ್ಕೊಂಡು ತಗೊಂಡ್ಬಿಟ್ರೆ ಆತು.
ನೋಡ್ರಿ ಬೀಗ್ರ, ನಿಮ್ಮ ಮಾತಿಗೆ ಕಟ್ಟಿ ಬಿದ್ದು ಏನೋ ಒಂದು ತೆಗಿ ಯಾಕ ಹೇಳಕತ್ತಾರ, ಒಂದ ಸಲ ಇದು ಮಾಡೋದು ಬೇಡ ಅಂತೇಳಿ ನಾವು ನಿಮ್ಮ ಮಾತಿಗೆ ಒಪ್ಕೊಂಡು ನಮ್ಮ ಮಗಳ ಕರ್ಕೊಂಬಂದು ಮದ್ವಿನೂ ಮಾಡಿದ್ವಿ. ಅಂತೂ ಮದ್ವಿನೂ ಆತು. ಈಗ ಹೇಳ್ರಿ ಯಾಕ ಏನ ಅಂತೇಳಿ. ಈಗ ನೀವು ಹಿಂಗ ಸುಮ್ಮನೆ ಇದ್ರಿ ಅಂದ್ರ ನಾವು ನಮ್ಮ ಸಂಬಂಧಿಕರಿಗೆ ಏನು ಉತ್ತರ ಹೇಳಕ್ಕಾಕತಿ ಹೇಳ್ರಿ ನೋಡೋಣ.
ಹೌದು ನೋಡ್ರಿ, ನಮಗೂ ಇರಾಕ ಒಬ್ಬೇಕ್ ಮಗಳಿದ್ಲ, ನಮಗೂ ದಾಮ್ ಧೂಮ್ ಅನ್ನಂಗೆ ಮದುವೆ ಮಾಡ್ಬೇಕು, ನಾಲ್ಕು ಮಂದಿ ಕರಿಬೇಕು, ಉಣ್ಣಾಕ ಹಾಕ್ಬೇಕು ಅನ್ನೋದು ಆ ಥರ ಎಲ್ಲ ಆಸೆ ಇತ್ತು. ಆದ್ರೆ ಏನಪ್ಪ ಜೀವನ ದೊಡ್ಡದು, ಮತ್ತೆ ಇಂಥದ್ದು ಊಟ ಹಾಕೋದು ಇಂಥವೆಲ್ಲ ಫಂಕ್ಷನ್ ಮತ್ತೆ ಮಾಡ್ಬೋದು. ಮತ್ತೆ ಯಾಕೆ ಸುಮ್ಮನೆ ನೀವು ಹೇಳಕತ್ತೀರಿ ಅಂದ್ರೆ ಒಂದು ಮಾತಿಗೆ ಬೆಲೆ ಇರ್ತೈತಿ ಅಂದು, ಏನಾದ್ರೂ ಒಂದು ಅರ್ಥ ಇರ್ತೈತಿ ಅಂದು ನಿಮ್ಮ ಮಾತಿ ಬೆಲೆ ಕೊಟ್ಟು ಇಲ್ಲಿ ತನಕ ಬಂದಿ ನೋಡ್ರಿ ನಾವು. ಈಗ ಮದುವೆ ಆತು, ಇನ್ನಾರ ಹೇಳ್ರಿ ಏನದು ಅಂತೇಳಿ ಸಮಾಚಾರ.
ಏನಂತ ಹೇಳಕ್ಕಾಕತ್ರಿ, ನಮಗೂ ಏನೋ ಗೊತ್ತಿಲ್ಲ. ನಾವು ನಮ್ಮ ಮಗನ ಮೇಲೆ ಭರೋಸೆ ಇಟ್ಟು ಮದ್ವೆ ಅಂತೂ ಮಾಡೇವಿ. ಈಗ ಅವನ ಕರಿಬೇಕು, ಅವನ ಹೇಳಿದ್ರನ ಗೊತ್ತಾಗದ್ ನಮಗೂ ಸಮಾಚಾರ ಏನು ಗೊತ್ತಿಲ್ಲ. ಈಗ ನಿಮಗೆ ಹೆಂಗ ಅನ್ಸೈತಲ್ಲ, ನಾವು ಅದೇ ರೀತಿ ತಿಳ್ಕೊಂಡು ಮದ್ವೆ ಒಂದ್ ಮಾಡೇವಿ. ಕುದ್ಗರ್ರಿ, ಹಿಂಗ್ ನಿಂತ ಕಾಲ್ ಮೇಲೆ ಇದು ಮಾಡಿದೆ ಅಂದ್ರ ಆಗಂಗಿಲ್ಲ, ಇದೆಲ್ಲ ಸಮಸ್ಯೆ ಬಗೆಹರಿಯಂಗಿಲ್ಲ.
ಶರವ ಹೋಗ, ಬೀಗ್ರಿಗೆ ಒಂದಿಟ್ಟು ಚಾಪ ಮಾಡ್ಕೊಂಬ ಹೋಗ.
ಅಯ್ಯ ಲಲಿತಕ್ಕ, ಇಷ್ಟೊತ್ನಾಗ ಇನ್ನೇನ್ ಚಾ ಮಾಡ್ತಿದಿ? ಊಟಕ್ಕೆ ಎಲ್ಲ ಅಡಿಗೆ ತಂದಿಟ್ಟಾರ, ಅವ್ರಿಗೆ ಯಾರಿಗೆ ಹೋಟ್ಲವ್ರಿಗೆ ಹೇಳಿದ್ರಂತಲ್ಲ ಮನೆಗೆ ಕಳಿಸ್ರಿ ಅಂತಂದು ತಂದಿಟ್ಟಾರ. ಎಲ್ಲಾರು ಸೇರಿ ಊಟನ ಮಾಡ್ಬಿಟ್ರ ಅತ್ತಾಗ, ಮತ್ತೆ ನಾವು ಚಾಗೆ ಮಾಡ್ತಿದಿ.
ಹೌದನ, ಮನೆಗೆ ಕಳ್ಸಿರೇನು ಊಟನ? ಚಲೋ ಆತ್ ಬಿಡಪ್ಪ, ಅತ್ಲಾಗ ಅಲ್ಲಿ ಹೋಟ್ಲಿಗೆ ಹೋಗ ಅಲ್ಲಿ ಹೋಗ ಅನ್ನೋದು ತಪ್ಪು ರೀ. ಬೀಗ್ರ ಕರ್ಕೊಂಡ್ ನಡ್ರಿ, ಊಟ ಗೀಟ ಮಾಡಿ ಆಮೇಲೆ ಮಾತಾಡ್ಸಿದ್ರಾಕತ್ತ, ಏನು ಎತ್ತಂತ ಕೇಳಿದ್ರಾಕತಿ. ಇದೇ ಸಮಸ್ಯೆ ಅವ್ರೊಬ್ರದಲ್ಲ, ನಮಗೂ ಹಂಗಾಗೈತಿ. ಮತ್ತು ನಾವು ಏನು ಹೇಳೋದೈತಿ ಕಳ್ಳು ಬಳ್ಳಾರಿಗೆ ಅಂದು ಮತ್ತು ಬೇಡನ ಅಂದಿದ್ವಿ, ನೆರವ ಇಲ್ಲದ ಹೊತ್ತು ಬಂತಂದು ಮಾಡೇವಿ. ಈಗ ಮಾತಾಡ್ಸಿದ್ರೆ ಗೊತ್ತಾಕತ್ತ ಅವನ್ನ.
ಇನ್ನೂ ಹಶುವ ಇಲ್ಲ ಬಿಡ್ರಿ, ಮಾಡಿದ್ರ ಟೈಮ್ ಇನ್ನೂ ಭಾಳ ಆಗಿಲ್ಲ. ಇನ್ನೂ ದಣೆ ಈಗ 1 ಗಂಟೆಗೈತಿ, ಒಂದ್ ತಾಸು ತಡದ್ ಉಂಡ್ರ ಆತ್ ಬಿಡ್ರಿ. ಅಂದಂಗ ನಿಮ್ಮ ಮಳೆಯಾರ ಕಾಣ್ಲಿಲ್ಲಲ್ರಿ, ಮದ್ವೆಗೆ ಬರ್ಲೇ ಇಲ್ಲ ಅವ್ರು. ಹಾ, ಬರ್ಲಿಲ್ರಿ ಅವ್ರು. ಅವ್ರಿಗೇನ ಭಾಳ ಅರ್ಜೆಂಟ್ ಕೆಲಸ ಇತ್ತಂತ, ಮತ್ತೆ ಕೆಲಸ ಕಳ್ಕಂದ್ ಏನ್ ಮಾಡ್ದೈತ್ರಿ, ಹಂಗಂದು ಬರಕ್ಕಾಗ್ಲಿಲ್ಲ. ಮತ್ತ ಇನ್ನೂ ಸ್ವಲ್ಪ ದಿನ ಇಟ್ಟು ಬಿಟ್ಟು ಏನೋ ಒಂದು ಫಂಕ್ಷನ್ ಮಾಡ್ತಿರಲ್ಲ, ಅವಾಗ ಬರ್ತಾನೆ ಅಂತಂದು ಏನೋ ಮೆಸೇಜ್ ಮಾಡ್ಯಾರಂತ ನಮ್ಮ ಮಗನಿಗೆ. ನಮ್ಮ ಮಗನ ಹೇಳಿದ್ದು ಇದನ್ನೆಲ್ಲ.
ಏನಪ್ಪ ನನಗಂತೂ ತಿಳಿವಲ್ದು, ಏನು ಹಳೆಯನ ಏನು ಮಾವನ, ತೀರ ಮಗನ ಮದುವೆಗೆ ಬರಲಿಲ್ಲ ಅಂದ್ರೆ ಅದು ಹೆಂಗ?